ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ರಾಜೀನಾಮೆ ನೀಡುವಂತೆ ಒತ್ತಾಯ, ಪದಾಧಿಕಾರಿಗಳಿಂದ ಪತ್ರಿಕಾಗೋಷ್ಠಿ. ಕಲಘಟಗಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೊಂದಲದ ಗೂಡಾಗಿದೆ. ಅವಧಿ ಮುಗಿದರೂ ಕೂಡ ರಾಜೀನಾಮೆ ಕೊಡದ ಹಾಲಿ ಅಧ್ಯಕ್ಷರ ಈಶ್ವರ್ ಜವಳಿ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಆರೋಪಿಸಿದ್ದಾರೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೊಂದಲ ಸೃಷ್ಟಿಯಾಗಿದ್ದು, ಹಾಲಿ ಅಧ್ಯಕ್ಷರಾದ ಈಶ್ವರ್ ಜವಳಿ ಅವರು ಅವಧಿ ಮುಗಿದರೂ ಕೂಡ ರಾಜೀನಾಮೆ ಕೊಡ್ತಾ ಇಲ್ಲ ಅಂತ ಕಲಘಟಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿಯಾದ ಪರಮಾನಂದ ಒಡೆಯರ್ ಹಾಗೂ ಗೌರವ ಕೋಶಾಧ್ಯಕ್ಷರಾದ ರಮೇಶ ಸೋಲಾರಗೊಪ್ಪ, ಸದಸ್ಯರಾದ ಅಣ್ಣಪ್ಪ ಓಲೇಕಾರ್ ತಿಳಿಸಿದರು. 14 ತಿಂಗಳ ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ 5 ಜನರು ಪೈಪೋಟಿ ನಡೆಸಿದರು. ಅದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಧಾರವಾಡ ಜಿಲ್ಲಾಧ್ಯಕ್ಷರಾದ ನಿಂಗರಾಜ್ ಅಂಗಡಿಯವರು ಭಾಗವಹಿಸಿ ಪ್ರತಿ ವರ್ಷ ಒಬ್ಬರಿಗೆ ಅಧ್ಯಕ್ಷ ಸ್ಥಾನ ನೀಡಲಾಗುವುದು ಅಂತ ತಿಳಿಸಿದರು. ಆದರೆ ಈಗ ಅಧ್ಯಕ್ಷ ಸ್ಥಾನ ಮುಗಿದು 3 ತಿಂಗಳು ಕಳೆದರೂ ಕೂಡ ಅಧ್ಯಕ್ಷ ಸ್ಥಾನ ಬದಲಾವಣೆ ಬಗ್ಗೆ ಜಿಲ್ಲಾಧ್ಯಕ್ಷರಾಗಲಿ ಲಿಂಗರಾಜ್ ಅಂಗಡಿ ಹಾಗೂ ತಾಲೂಕು ಅಧ್ಯಕ್ಷರಾದ ಈಶ್ವರ್ ಜವಳಿ ಅವರು ಧ್ವನಿ ಎತ್ತುತ್ತಾ ಇಲ್ಲ ಅಂತ ತಿಳಿಸಿದ್ದಾರೆ. ಈ ಕೂಡಲೇ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿ ಹಾಗೂ ಜಿಲ್ಲಾಧ್ಯಕ್ಷರಾಗಲಿ ಲಿಂಗರಾಜ್ ಅಂಗಡಿ ಇತ್ತ ಕಡೆ ಗಮನ ಹರಿಸಿಲ್ಲ, ಇಲ್ಲಿಯ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಮನವಿ ಮಾಡಿದರು. ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿಗಳಾದ ಪರಮಾನಂದ ಒಡೆಯರ್, ಪದಾಧಿಕಾರಿಗಳಾದ ಅಣ್ಣಪ್ಪ ಓಲೇಕಾರ್ ಹಾಗೂ ಸಂಗ್ರಾಮ ಸೇನೆಯ ಅಧ್ಯಕ್ಷರಾದ ಸಾತಪ್ಪ ಕುಂಕೂರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಅವಧಿ ಒಂದು ವರ್ಷ ಅಂತಂದು ಜಿಲ್ಲಾಧ್ಯಕ್ಷರು ಹೇಳಿದ್ರು. ಒಂದು ವರ್ಷ ಮುಗಿದ್ರು ಕೂಡ, ಒಂದು ವರ್ಷ ಮುಗಿದ 18 ತಿಂಗಳಾಗಿದೆ. 18 ತಿಂಗಳಾದರೂ ಕೂಡ, 14 ತಿಂಗಳು, ಸಾರಿ, 14 ತಿಂಗಳಾಗಿದೆ. ಅವರು ಅಧ್ಯಕ್ಷ ಸ್ಥಾನಕ್ಕೆ ಇನ್ನೂ ರಾಜೀನಾಮೆಯನ್ನು ಕೊಡ್ತಾ ಇಲ್ಲ. ನಾವು ನಮ್ಮ ಜಿಲ್ಲಾಧ್ಯಕ್ಷರನ್ನ ಕೇಳಿದಾಗ ಮಾರ್ಚ್ ನಾವು ಅದ್ರ ಬಗ್ಗೆ ಮಾತಾಡುವಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ನಾವೇನು ಮೊದಲೇ ಸಾಹಿತ್ಯ ಪರಿಷತ್ತು ಕಲಘಟಗಿ ರಚನೆ ಆಗಿಂದ ಒಂದು ವರ್ಷಕ್ಕೆ ಒಬ್ಬೊಬ್ಬರಂತ 5 ಮಂದಿ ಅಧ್ಯಕ್ಷರನ್ನ ಮಾಡ್ತೇವೆ ಅಂತ ಜಿಲ್ಲಾಧ್ಯಕ್ಷರು ಮಾತಾಡಿದ್ರು. ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಗೊತ್ತಿದ್ದ ವಿಷಯ ಐತಿ. ಈಗೇನಾಗತ್ತಂದ್ರೆ, ನಾವು ತಾಲೂಕು ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷನಾಗಿ ನಾನು ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸುದೀರ್ಘ 15 ವರ್ಷಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನೊಳಗೆ ಸಕ್ರಿಯ ಕಾರ್ಯಕರ್ತನಾಗಿ ಮತ್ತು ಗೌರವ ಕೋಶಾಧ್ಯಕ್ಷನಾಗಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರತಿನಿಧಿಯಾಗಿ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ. ಎಷ್ಟಿದ್ದಾಗ ಕೂಡ ಅವರು ಜಿಲ್ಲಾಧ್ಯಕ್ಷರು ಈ ತಾಲೂಕು ಅಧ್ಯಕ್ಷರಿಗೆ ರಾಜೀನಾಮೆ ಕೊಡೋ ಕುರಿತು ಅವರು ಏನು ಯಾವುದೂ ಹೇಳ್ತಾ ಇಲ್ಲ. ಮತ್ತು ಈಗಿರೋ ಹಾಲಿ ಅಧ್ಯಕ್ಷರು ಕೂಡ ತಮ್ಮ ಅಧ್ಯಕ್ಷ ಸ್ಥಾನ ರಾಜೀನಾಮೆ ಕೊಡೋದು ಬೇಕಂತಂದು ಅವರು ಎಲ್ಲಿ ಮಾತಾಡ್ತಾ ಇಲ್ಲ. ಅದಕ್ಕೆ ನಾವು ನಮ್ಮ ಗೌರವ ಕಾರ್ಯದರ್ಶಿಗಳಾಗಿರುವಂಥ PM Wadiyar sir ಅವರು, ನಮ್ಮ ಎ ಟಿ ಓಲೇಕಾರ್ ಸರ್ ಅವರು, ನಾವೆಲ್ಲ ಕೂಡಿ ಇವತ್ತಿನ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂತಂದ್ರೆ, ಕೂಡಲೇ ತಾಲೂಕು ಅಧ್ಯಕ್ಷರಂತ I V ಜವಳಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ನಾವೇನು ಅಧ್ಯಕ್ಷ ಆಕಾಂಕ್ಷಿಗಳದಾರಲ್ಲ, ನಮ್ಮ ಒಡೆಯರ್ ಅಜ್ಜಾರು ಅವ್ರಿಗೆ ಅಧ್ಯಕ್ಷ ಆಕಾಂಕ್ಷಿಯಾಗಿ ಅವ್ರನ್ನ ನಾವು ಅಧ್ಯಕ್ಷ ಮಾಡ್ಬೇಕಂತ ನಾವೆಲ್ಲ ತೀರ್ಮಾನ ತೊಗೊಂಡ್ಬಿಟ್ಟಿದ್ದೇವೆ. ಈಗ ನಾನು ಅಧ್ಯಕ್ಷ ಆಕಾಂಕ್ಷಿ ಇದ್ರೂ ಕೂಡ ಒಬ್ಬ ಹಿರಿಯರು, ಕಲಾವಿದರು, ರಂಗಭೂಮಿ ಕಲಾವಿದರು ಮತ್ತು ರೈತ ಹೋರಾಟಗಾರರು, ಸಾಕಷ್ಟು ಅನುಭವ ಇರುವಂಥ ನಮ್ಮ ಒಡೆಯರ್ ಸರ್ ಅವರು ಈ ಸಲ ಅಧ್ಯಕ್ಷ ಸ್ಥಾನ ಅವರಿಗೆ ಅಲಂಕರಿಸಬೇಕು. ಅವ್ರಿಗೆ ನಾವೆಲ್ಲ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಮತ್ತು ಕೂಡಲೇ ಜವಳಿ ಸರ್ ರಾಜೀನಾಮೆ ಕೊಡಬೇಕು, ಶ್ರೀಯುತ PM Wadiyar sir ಅವ್ರನ್ನ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬೇಕು. ಈ ನಿಟ್ಟಿನೊಳಗೆ ಇದು ನಾ ಹೇಳತ್ತಿದ್ದಲ್ಲ, ನಮ್ಮ ಎಲ್ಲ ಪದಾಧಿಕಾರಿಗಳು ಈಗಾಗಲೇ ನಾವು ಮಾತಾಡಿ ಒಂದು ನಿರ್ಧಾರಕ್ಕೆ ಬಂದೇವಿ. ಇದ್ರ ಮೂಲಕ ನಾವು ಒತ್ತಾಯ ಮಾಡೋದಿಷ್ಟ, ಗೌರವಾನ್ವಿತ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಲಿಂಗರಾಜ್ ಅಂಗಡಿ ಸರ್ ಅವರು ಈ ಒಂದು ವಿಷಯವನ್ನು ಇದರಲ್ಲಿ ಅವರು ಗಂಭೀರ ತೆಗೆದುಕೊಂಡು ಕೂಡಲೇ ತಾಲೂಕು ಅಧ್ಯಕ್ಷರಿಗೆ ಒಂದು ಸೂಚನೆಯನ್ನು ಕೊಟ್ಟು ಅವರು ರಾಜೀನಾಮೆ ಕೊಡಿಸಿ ತಾಲೂಕು ಅಧ್ಯಕ್ಷರನ್ನ ಹೊಸದಾಗಿ ನೇಮಕ ಮಾಡಬೇಕು ಈ ಮೂಲಕ ಅವ್ರಿಗೆ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ನಿಮ್ಮ ಮನವಿಗೆ ಅವರು ಸ್ಪಂದನೆ ಮಾಡದೇ ಇದ್ದರೆ ಏನು ಮುಂದಿನ ದಿನಮಾನದಲ್ಲಿ?
ಇಲ್ಲ, ನಮ್ಮ ಮನೆಗೆ ಅವರು ಖಂಡಿತವಾಗಿ ಸ್ಪಂದನೆ ಮಾಡ್ತಾರೆ, ಅಧ್ಯಕ್ಷರು ಬದಲಾವಣೆ ಮಾಡ್ತಾರಂತ 100ಕ್ಕೆ 100 ನಮ್ಗೆ ಭರವಸೆ ಐತಿ. ಕಾದು ನೋಡೋಣ, ಮತ್ತೆ ಮುಂದೆ ನಾವು ಏನು ಮಾಡ್ಬೇಕಂದ್ರೆ ಏನು ಮಾಡ್ತೀವಿ ಅನ್ನೋದು ಹೇಳ್ತೀವಿ.
ಈಗ ಸಂಗ್ರಾಮ ಸೇನೆ
ಬಳಗಕ್ಕೆ ಪರಿಷತ್ತು ಕಲಘಟಗಿ ತಾಲೂಕಿಂದ ಏನಾಗಿದೆ ಅಂದರೆ, ಒಂದು ನಮ್ಮ ಜಿಲ್ಲಾಧ್ಯಕ್ಷರು ಒಂದು ಮಾತು ಕೊಟ್ಟಿದ್ದರು, ವರ್ಷಕ್ಕೊಬ್ಬರಿಗೆ ಮಾಡಿಕೊಡ್ತೇವೆ, ಯಾರೂ ಗೊಂದಲ ಮಾಡ್ಕೋಬೇಡ್ರಿ ಹೇಳಿ ನಮ್ಗೆ ಅವಾಗ ಕುರ್ದನಗೌಡರಿಗೆ ಪ್ರಥಮದಲ್ಲಿ ಕೊಟ್ಟರು. ಅವಾಗಿಂದನೂ ನಾವು ಜಿಲ್ಲಾಧ್ಯಕ್ಷರ ಇಲೆಕ್ಷನ್ ಇದ್ದಾಗೂ ನಾವು ತನು ಮನ ಧನದಿಂದ ದುಡಿದ ಅವತ್ತು ಭಾಳ ಒಂದು ನಮ್ಮ ಮೇಲೆ ಹೋಪ್ ಇತ್ತು ಅವ್ರಿಗೆ, ಇಲ್ಲ ಒಡೆಯರ ಆಗ್ತಾರಂತ ಎಲ್ಲರದ್ದು ಅಭಿಪ್ರಾಯ ಇತ್ತು. ಅದು ಹೆಂಗೋ ಆಯ್ತು ಏನೋ, ಒಟ್ಟು ನಮ್ಮ ಸ್ನೇಹಿತರೊಬ್ಬರು ಕುರ್ದನಗೌಡರು ಆದರೂ ನಮ್ಗೆ ಸಂತೋಷ ಇತ್ತು. ನೆಕ್ಸ್ಟ್ ಅವ್ರು ಹೋದ ಮೇಲೆ ನವಂಬರ್ 30ಕ್ಕೆ ಅವರಿಗೆ ಅಧಿಕಾರವನ್ನು ಕೊಟ್ಟರು ನಮ್ಮ ಜಿಲ್ಲಾಧ್ಯಕ್ಷರು ಜವಳಿಯವರಿಗೆ. ಆ ಅಧ್ಯಕ್ಷರಿಗೆ ಕೊಡೋಕ್ಕಿಂತ ಮುನ್ನ ಏನಾಗಿತ್ತಂದ್ರೆ, ಅಲ್ಲಿ ನಮ್ಗೆ ಜನತಾ ಇಂಗ್ಲೀಷ್ ಸ್ಕೂಲ್ನಾಗ ಎಲ್ಲ ಸಾಹಿತ್ಯ ಪರಿಷತ್ ಸದಸ್ಯರನ್ನೆಲ್ಲರನ್ನು ಕರೆದು ಅವಾಗ ಅಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಪೈಪೋಟಿ ನಡ್ಸಕ್ಕೆ ಹಚ್ಚಿದ್ರು ಅವರು, ಯಾರ್ಯಾರು ಅದಕ್ಕೆ ಆಕಾಂಕ್ಷಿಗಳಿದ್ದೀರಿ. ಅದರಲ್ಲಿ ಪ್ರಥಮದಲ್ಲಿ ನಾವು ಇದ್ದೇವೆ, ಜವಳಿಯವರು ಇದ್ದರು, ರಮೇಶ್ ಇದ್ದರು, ಅಣ್ಣಪ್ಪ ಅವರು ಇದ್ದರು, ಇನ್ನೊಬ್ಬರು ನಮ್ಮ ಕುಬ್ಸದವರು ಇದ್ದರು. ಅಲ್ಲಿ ಎಲ್ಲರೂ ಇಲ್ಲ ಅಜ್ಜಾರು ಮಾಡ್ತಾರಂದ್ರೆ ಇರೋಲಕ್ಕ ಒಡೆಯವ್ರು ಮಾಡ್ರಿ ಅಂತೇಳಿ ಎಲ್ಲರೂ ಹಿಂದೆ ಸರ್ಕೊಂಡ್ರು. ಅವಾಗ ಜವಳಿಯವರು ನಮ್ಮ ಇಲ್ಲ ನನಗೆ ಬೇಕು ಅಂತಂದರು. ನಮ್ಗೆ ಅವ್ರಿಗೆ ಇದು ಹಾಕಿರಂದ ಅವಾಗ ಏನಂದರು ಅಂಗಡಿ ಸರು, ಈಗ ಸದ್ಯ ಇದನ್ನು ತೀರ್ಮಾನ ತೊಗೊಳೋದು ಬೇಡ, ಇದನ್ನು ನಾವು ಸ್ವಲ್ಪ ಡಿಸ್ಕಸ್ ಮಾಡಿ ಅಲ್ಲೇ ಬಂದು ನಿಮ್ಮ ಕಲಘಟ್ಟಿಗೆ ನಾವು ಕೊಡ್ತೇವೆ ಅದ್ರದ್ದು ತೀರ್ಮಾನ ಅಂತ ಹೇಳಿದರು. ಅದು ಮುಂದೆ ನವಂಬರ್ 30ಕ್ಕೆ ಒಂದು ಕಾರ್ಯಕ್ರಮ ಇತ್ತು ನಮ್ಮ ಕಲಘಟ್ಟಿಗೆಯಲ್ಲಿ ಚೌತ್ಕಟ್ಟೆಯಲ್ಲಿ. ಅವತ್ತು ಏಕಾಏಕಿ ಅವರು ಅಲ್ಲಿಂದ ಲೆಟರ್ ತೊಗೊಂಡು ಬಂದು ಅವ್ರಿಗೆ ಜವಳಿಯವ್ರನ್ನ ಗುರುತಿಸಿ ಅವ್ರಿಗೆ ಆದೇಶ ಪತ್ರ ಕೊಟ್ಟರು.
ಅವಾಗ ಯಾಕ್ರಿ ಸರ್ ಹಿಂಗೆ ಮಾಡಿದ್ರಿ ಅಂತಂದಾಗ ಅವರು ಕರೆದು, ಇಲ್ಲ ಒಡೆಯರವ್ರೆ, ಒಂದು ವರ್ಷ ಅವಧಿ ಅವ್ರಿಗೆ ಕೊಟ್ಟೈತಿ, ಒಂದು ವರ್ಷ ಅವಧಿ ಮುಗಿದ ಮೇಲೆ ನಿಮ್ಗೆ ಕೊಡ್ತೇವೆ ಅಂತ ಅವ್ರು ಹೇಳಿದರು. ಅವ್ರು ಹೇಳ್ದಂಗೆ ಆಯ್ತು ರೀ, ಆದರೂ ಸ್ವಲ್ಪ ಸಮಸ್ಯೆ ಆಕೈತ್ರಿ ಅಂತ. ಇಲ್ಲ ಏನು ಆಗೋದಿಲ್ಲ ಒಡೆಯರು, ಸ್ವಲ್ಪ ದೊಡ್ಡ ಮನ್ಸು ಮಾಡ್ಕೊಂಬಿಡ್ರಿ, ನಾವು ಅದಕ್ಕೆ ಮಾತು ತಪ್ಪಂಗಿಲ್ಲ ಅಂತ ಹೇಳಿದರು. ಆ ನವಂಬರ್ ಮುಗಿಯಾಕೆ ಬಂದಾಗ ನಾವು ಮತ್ತೆ ಅವ್ರಿಗೆ ಫೋನ್ ಮಾಡಿ, ಸರ್ ಮತ್ತೆ ಹೆಂಗೆ ರೀ ನವಂಬರ್ ಮುಗಿಯಾಕೆ ಬಂತು, ಮತ್ತು ಮುಂದೆ ಏನು ಇಲ್ರಿ, ಒಂದು ಕೆಲಸ ಮಾಡೋಣ್ರಿ ಒಡೆಯರ, ಎಲ್ಲ ಈಗ ತಾಲೂಕುಗಳದ ಮಾರ್ಚಿನಾಗ ಮುಗಿತಾವು, ಹೊಸ ಅಧ್ಯಕ್ಷರನ್ನ ನಾವು ನೇಮಕ ಮಾಡೋದೈತಿ, ಅವಾಗ ನಿಮ್ದೊಂದು ಮಾಡಿಬಿಡ್ತೇವೆ ಅಂತಂದ್ರೆ ಕಲಘಟಗಿ ತಾಲೂಕದ್ದು ಮಾಡ್ತೇವೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅದರದ್ದು ಸ್ವಲ್ಪ ಹಂಗಾರೆ ಮಾಡೋಣ ಇರಲಿ ಹಿರಿಯರು ಅಂತ ಹೇಳ್ಕೊಂಡು ನಾವು ಒಂದು ಬೆಲೆ ಕೊಟ್ಕೊಂಡು ಸುಮ್ಮನೆ ಬಂದೇವಿ. ಇಲ್ಲಿವರೆಗೂ ಅವ್ರದ್ದು ಯಾವುದೇ ರೀತಿ ಆಗಲಿ ಈ ಕಲಘಟಗಿ ತಾಲೂಕು ಅಧ್ಯಕ್ಷರ ಬಗ್ಗೆ ಯಾವುದೂ ಚರ್ಚೆ ಮಾಡ್ತಾ ಇಲ್ಲ ಅವರು. ಕೇಳಿದ್ರೆ ಒಂದು ಏನೋ ಒಂದು ಹರಕೆ ಸುದ್ದಿನ ಕೊಟ್ಕೊಂತ ಆಗ್ಲಿ ತಡ್ರಿ, ಮಾರ್ಚ್ ಮುಗಿತಡ್ರಿ, ಹಂಗೆ ಹಿಂಗೆ. ಇನ್ನು ಮಾರ್ಚ್ ಮುಗೀತಂದ್ರೆ ಮುಂದೆ ಎಲೆಕ್ಷನ್ ಬರ್ತವೆ. ಎಲೆಕ್ಷನ್ದು ಮುಗಿದ ಅಲ್ಲಿಂದ ಅಂದ್ರೆ ಅದು ಜೂನ್ ಜುಲೈಗೆ ಹೋಗ್ಬಿಡ್ತೈತೆ ಅದು. ಈಗ ಸಮ್ಮೇಳನ ಒಂದು ಮಿಶ್ರಕೋಟೆಗೆ ಈಗ ಒಬ್ಬ ಅಧ್ಯಕ್ಷರದ್ದು ಒಂದು ಸಮ್ಮೇಳನ ಮುಗಿದೈತಿ. ಈಗ ಮತ್ತೊಮ್ಮೆ ಈಗ ಅವರ ಅಧ್ಯಕ್ಷತೆ ಒಳಗೆ ಸಮ್ಮೇಳನ ಮಾಡ್ಬೇಕಂದ್ರೆ ಸ್ವಲ್ಪ ಸಮಸ್ಯೆ ಆಕೈತಿ. ಹಾಗಾಗಿ ನಾವು ಈಗ ಅದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಇಷ್ಟೇ. ಈಗ ನಮ್ಮೊಟ್ಟಿಗೆ ಅಣ್ಣ ಪೋಲೇಕರ್ ಇದ್ದಾರೆ, ರಮೇಶ್ ಇದ್ದಾರೆ, ಆಮೇಲೆಲ್ಲ ನಮ್ಮ ಪದಾಧಿಕಾರಿಗಳನ್ನು, ನಮ್ಮ ಗೌರವ ಕಾರ್ಯದರ್ಶಿ ಕುಬ್ಸದವರು ಇದ್ದಾರೆ. ಎಲ್ಲರೂ ಒಂದು ಸಂಘಟನಾತ್ಮಕವಾಗಿ ನಾವು ಇನ್ನೊಂದು ಒಳ್ಳೆ ರೂಪಕ್ಕೆ ಅವ್ರಿಗೆ ಹೇಳಿದೇವೆ. ಈಗ ಮಾನವೀಯತೆಯಿಂದ ಅವರು ಒಳ್ಳೆ ಇದರಿಂದ ಒಂದು ರಾಜೀನಾಮೆ ಕೊಟ್ಟು ಸರಿದ್ರಂದ್ರೆ ಅವ್ರಿಗೂ ಒಂದು ಒಳ್ಳೆ ಒಂದು ಗೌರವ ಇರ್ತದೆ. ಯಾರೇ ಆಗಲಿ, ನಾನೇ ಇರಲಿ ಯಾರೇ ಇರಲಿ, ಒಬ್ರು ಒಂದು ಸಲ ನಮ್ಗೆ ಚಾನ್ಸ್ ಕೊಟ್ಟಿರ ಅಂದ್ರೆ ನಮ್ಮ ಮರ್ಯಾದೆ ನಾವು ಉಳಿಸ್ಕೋಬೇಕಂದ್ರೆ ನಾವು ನಿಮ್ಗೆ ಮರ್ಯಾದೆ ಕೊಟ್ಟು ನಮ್ದು ಇಲ್ಲಿ ಅವಧಿ ಮುಗೈತಪ್ಪ, ಮುಂದೆ ಏನು ತೀರ್ಮಾನ ತಗೋತೀರಿ ಎಲ್ಲರೂ ಕೂಡ್ಕೊಂಡು ಅದಕ್ಕೆ ನಾವು ಬದ್ಧರಿದೇವೆ ಅಂತ ಸರ್ಕೊಂಡ್ರೆ ಅದು ಒಂದು ನನ್ನೊಂದು ಮರ್ಯಾದೆ, ನನ್ನ ಗೌರವ ಅಂತ ನಾನು ತಿಳ್ಕೊಂಡಿರ್ತೀನಿ. ಆ ಪ್ರಕಾರ ಅವರು ಜವಳಿಯವ್ರು ಮಾಡಿದರೆ ಒಂದು ಒಳ್ಳೇದಾಕೈತೆ ಅಂತ ಹೇಳ್ಕೊಂಡು ಇಲ್ಲಿಗೆ ನಾನು ಎರಡು ಮಾತುಗಳನ್ನು ಪತ್ರಿಕಾ ಬಳಗದಲ್ಲಿ ಹಂಚ್ಕೊಂಡಿದ್ದೀನಿ.